ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ತಮ್ಮ ಕೈಲಾದ ಸಹಾಯವನ್ನು ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೋತ್ಸಾಹ, ಬೆಂಬಲ, ಸಹಾಯ ಎಂದಿನಂತೆ ಮುಂದುವರಿಯಲಿ. ಎಸ್, ರಾಜ್ಯದಲ್ಲಿ ಚುನಾವಣೆಯ ಕಾವು ಏರ್ತಾ ಇದೆ. ಒಂದೆಡೆ ಬಿಸಿಲು, ಕುಡಿಯುವ ನೀರಿಗೆ ಹಾಹಾಕಾರ, ಜನರ ಸಮಸ್ಯೆಗಳು, ಇನ್ನೊಂದೆಡೆ ಚುನಾವಣಾ ಪ್ರಚಾರದ ಕಾವು. ಇವತ್ತು ಸಹ ಹಲವು ಅಭ್ಯರ್ಥಿಗಳು ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರವನ್ನು ಸಲ್ಲಿಸುವ ಸಂದರ್ಭದಲ್ಲಿ ಬೃಹತ್ ಮೆರವಣಿಗೆಗಳು ಕೂಡ ನಡೆದವು. ಅದರ ಜೊತೆಗೆ ನಡೆದದ್ದು ಮಾತಿನ ಯುದ್ಧ. ಎಸ್, ಮಾತಿನ ಚಕಮಕಿ. ಸಾಧಾರಣವಾಗಿ ಚುನಾವಣೆ ಬಂದಾಗ ಇದೆಲ್ಲ ನಡೀತಾ ಇರ್ತವೆ. ಒಬ್ಬರು ಒಂದು ಹೇಳಿಕೆ ನೀಡಿದರೆ ಇನ್ನೊಬ್ಬರು ಇನ್ನೊಂದು ಹೇಳಿಕೆಯನ್ನು ನೀಡ್ತಾರೆ. ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಯತ್ನ ನಡೆಸ್ತಾರೆ. ಆದರೆ ಈ ಎಲ್ಲ ಸಂದರ್ಭಗಳಲ್ಲಿ ಸತ್ಯ ಅನ್ನುವುದು ಸಾಯ್ತಾ ಇರುತ್ತೆ. ಅದು ಒಂದು ರೀತಿಯಲ್ಲಿ ಸುಳ್ಳುಗಳ ಮೆರವಣಿಗೆ. ಸತ್ಯವನ್ನು ಮರೆಮಾಚಿ ಸುಳ್ಳನ್ನು ವೈಭವೀಕರಿಸ್ತಾ ಹೋಗೋದು. ಒಂದಾದ ಮೇಲೆ ಒಂದರಂತೆ ಸುಳ್ಳು ಹೇಳ್ತಾ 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 ಸುಳ್ಳೇ ಸತ್ಯ ಅನ್ನುವ ವಾತಾವರಣವನ್ನು ಸೃಷ್ಟಿಸೋದು. ಅಂತಹ ಹೇಳಿಕೆಗಳು, ಪ್ರತಿ ಹೇಳಿಕೆಗಳು ಕೂಡ ನಡೆದವು. ಒಂದು ಹೇಳಿಕೆಯ ವಿಚಾರದಲ್ಲಿ ನಾನು ತಮ್ಮ ಜೊತೆ ಮಾತನಾಡಬೇಕು. ಅದು ಕೇಂದ್ರ ಗೃಹ ಸಚಿವ ಗೌರವಾನ್ವಿತ ಅಮಿತ್ ಶಾ ಅವರು ಕರ್ನಾಟಕಕ್ಕೆ ನಿನ್ನೆ ನೀಡಿದ ಭೇಟಿ ಮತ್ತು ಅವರು ಮಾಡಿದ ಭಾಷಣ. ಅವರು ಒಂದು ರೀತಿ ಮೋದಿಯ ರೀತಿ ಭಾಷಣ ಮಾಡುವವರಲ್ಲ. ಮೋದಿ ಸುಳ್ಳನ್ನು ಸತ್ಯದಂತೆ ಹೇಳುವ ವಿಧಾನ ಬೇರೆ, ಅಮಿತ್ ಶಾ ಅವರು ಸುಳ್ಳನ್ನು ಸತ್ಯದಂತೆ ಪ್ರತಿಪಾದಿಸುವ ರೀತಿ ಬೇರೆ. ಮೋದಿಯವರ ಸುಳ್ಳಿನ ಪ್ರತಿಪಾದನೆಯಲ್ಲಿ ಎಮೋಷನಲ್ ಅಂಶಗಳಿರ್ತವೆ. ಅವರು ಹೆಚ್ಚು ಭಾವನಾತ್ಮಕವಾಗಿ ಅದನ್ನು ಮಂಡಿಸ್ತಾ ಹೋಗ್ತಾರೆ ಮತ್ತು ಅವರು ಸುಳ್ಳನ್ನು ಹೇಳ್ತಾ ಬರೋದಕ್ಕೆ ಒಂದು ಕ್ರೊನಾಲಜಿ ಇದೆ. ಅವರು ಸತತವಾಗಿ ಸುಳ್ಳನ್ನು ಹೇಳ್ತಾ ಬರ್ತಾರೆ ನಮ್ಮ ಪ್ರಧಾನಿಗಳು.
ಅಮಿತ್ ಶಾ ಹಾಗಲ್ಲ. ಅಮಿತ್ ಶಾ ಅವರಿಗೆ ಸ್ವಲ್ಪ ನೆನಪು ಕಡಿಮೆ ಅಂತ ನನಗೆ ಅನಿಸುತ್ತೆ. ಅವರು ತಾವು ಮೊದಲು ಹೇಳಿದ ಸುಳ್ಳನ್ನು ಮರ್ತು ಬಿಡ್ತಾರೆ. ಮೋದಿ ಸುಳ್ಳನ್ನು ಮರೆಯಲ್ಲ. ಮೋದಿಯವರು ಎಲ್ಲ ಸುಳ್ಳುಗಳನ್ನು ನೆನಪಿಟ್ಕೋತಾರೆ, ಅಥವಾ ಅವರ ಮಿಷನರಿ ಇದೆಯಲ್ಲ ಅದು ಆ ರೀತಿ ಕೆಲಸ ಮಾಡುತ್ತೆ. ಆದ್ದರಿಂದ ಅವರು ಸತತವಾಗಿ ಸುಳ್ಳನ್ನು ಹೇಳ್ತಾ ಹೇಳ್ತಾ ಹೋಗ್ತಾರೆ. ಅಮಿತ್ ಶಾ ಹಾಗಿದ್ರೆ ಅಮಿತ್ ಶಾ ಅವರ ಸುಳ್ಳು ಮತ್ತು ಅದು ಸೃಷ್ಟಿಸಿದ ವಿವಾದದ ಬಗ್ಗೆ ನಾವಿವತ್ತು ನೋಡೋಣ. ಅವರು ನಿನ್ನೆ ಒಂದು ಮಾತನ್ನು ಅಮಿತ್ ಶಾ ಹೇಳಿದರು. ಅದು ಕರ್ನಾಟಕದ ಬರಗಾಲಕ್ಕೆ ಸಂಬಂಧಪಟ್ಟಿತ್ತು. ಸೊ ರಾಜ್ಯದಲ್ಲಿ ಚರ್ಚೆ ನಡೀತಾ ಇರೋ ವಿಚಾರ, ಸುಮಾರು ಇನ್ನೂರಕ್ಕೂ ಹೆಚ್ಚು ತಾಲೂಕುಗಳು ಬರದಿಂದ ತತ್ತರಿಸ್ತಾ ಇವೆ. ಜನ ಗೂಳೆ ಹೋಗ್ತಿದ್ದಾರೆ. ಉತ್ತರ ಕರ್ನಾಟಕದಿಂದ ಕೆಲವರು ಗೋವಾದ ಕಡೆ, ತೆಲಂಗಾಣದ ಕಡೆ. ನಿನ್ನೆನೂ ಒಂದು ವರದಿಯನ್ನು ನೋಡ್ತಾ ಇದ್ದೆ, ತೆಲಂಗಾಣಕ್ಕೆ ಹಲವು ಕುಟುಂಬಗಳು ಗುಳೆ ಹೋಗ್ತಾ ಇದ್ವು. ಕುಡಿಯುವ ನೀರಿಲ್ಲದ ಸ್ಥಿತಿ, ಜಾನುವಾರುಗಳಿಗೆ ಮೇವಿಲ್ಲ. ಸೊ ಇಂಥ ಸಿಚುವೇಶನ್ಲಿ ಕೇಂದ್ರ ಸರ್ಕಾರ ಸಹಾಯ ಮಾಡಬೇಕಾದ್ದು, ಅದು ಸಹಾಯವೂ ಅಲ್ಲ, ಅದು ಅವರ ಕರ್ತವ್ಯ, ಅವರ ಜವಾಬ್ದಾರಿ. ಬರಗಾಲದ ಸಂದರ್ಭದಲ್ಲಿ ಕೇಂದ್ರ ರಾಜ್ಯಗಳಿಗೆ ಅವರ ಪಾಲಿನಲ್ಲಿ ಒಂದು ಅಂಶವನ್ನು ಕೊಡಬೇಕು. ಈ ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದ್ದುದನ್ನು ಸನ್ಮಾನ್ಯ ಅಮಿತ್ ಶಾ ಅವರು ಪ್ರಸ್ತಾಪ ಮಾಡಿದರು. ಅವರು ಪಸ್ ಪ್ರಸ್ತಾಪ ಮಾಡದೇ ಇರುವಂತೆಯೂ ಇರಲಿಲ್ಲ. ರಾಜ್ಯದಲ್ಲಿ ಗಂಭೀರವಾಗಿ ಬರಗಾಲದ ಬಗ್ಗೆ ಚರ್ಚೆ ನಡೀತಾ ಇದೆ. ಆದರೆ ಅವರು ಒಂದು ಸುಳ್ಳನ್ನು ಹೇಳಿದರು. ಅದೇನು ಅಂದರೆ, ಯಾಕೆ ಕೇಂದ್ರ ಸರ್ಕಾರದಿಂದ ಹಣ ಬಂದಿಲ್ಲ ಅಂದರೆ ರಾಜ್ಯ ಸರ್ಕಾರ ಮೂರು ತಿಲ ತಿಂಗಳು ವಿಳಂಬವಾಗಿ ಬೇಡಿಕೆಯನ್ನು ಸಲ್ಲಿಸಿತು. ನೋಡಿ, ಇದು ಎಂತಹ ಸುಳ್ಳು ಅಂತ. ಕಳೆದ ಅಕ್ಟೋಬರ್ ತಿಂಗಳಲ್ಲೇನೆ ರಾಜ್ಯ ಸರ್ಕಾರ ಬರಗಾಲದ ಸ್ಥಿತಿಯನ್ನು ಯೋಚಿಸಿ, ಆಗಲೇ ಪರಿಸ್ಥಿತಿ ಶುರುವಾಗಿತ್ತು ಅಕ್ಟೋಬರ್ನಲ್ಲಿ. ಸೊ ಮನವಿಯನ್ನು ಸಲ್ಲಿಸಿ ಕೇಂದ್ರ ಅಧಿಕಾರಿಗಳ ತಂಡ ಅಕ್ಟೋಬರ್ನಲ್ಲೇ ಕರ್ನಾಟಕಕ್ಕೆ ಭೇಟಿ ನೀಡಿತ್ತು. ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಅಧಿಕಾರಿಗಳ ತಂಡ ಹೋಗ್ಬಂತು. ಮುಂದೆ ಏನೂ ಆಗಿಲ್ಲ. ಅಂದರೆ ಅಕ್ಟೋಬರ್ ತಿಂಗಳಲ್ಲೇ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಮನವಿಯನ್ನು ಸಲ್ಲಿಸಿದೆ. ಇನ್ನು ಮೂರು ತಿಂಗಳ ಮೊದಲು ಅಂತ ಅಂದರೆ ಮಳೆಗಾಲದಲ್ಲಿ ಆಗಸ್ಟ್ನಲ್ಲಿ ಸಲ್ಲಿಸಬೇಕಾಗಿತ್ತ ಸ್ವಾಮಿ? ಎಂಥ ಸುಳ್ಳನ್ನು ಅವ್ರು ಹೇಳಿದ್ರು ನೋಡಿ. ಅದಕ್ಕೆ ಮುಖ್ಯಮಂತ್ರಿಗಳು ಇವತ್ತು ಪ್ರತ್ಯುತ್ತರವನ್ನು ಕೂಡ ಕೊಟ್ಟಿದ್ದಾರೆ.
ಒಂದು, ನಾನು ಎಲ್ಲ ಅಂಕಿಅಂಶಗಳ ಮುಂದಿಡ್ತೀನಿ. ಅಕ್ಟೋಬರ್ನಲ್ಲೇ ಅಧಿಕಾರಿಗಳ ತಂಡ ಬಂದಿತ್ತು. ನಾನು ಹೇಳಿದ್ದು ಸುಳ್ಳಾದರೆ ನಾನು ನನ್ನ ಹುದ್ದೆಗೆ ರಾಜೀನಾಮೆ ಕೊಡ್ತೀನಿ. ಅಮಿತ್ ಶಾ ಅವರು ಹೇಳಿದ್ದು ಸುಳ್ಳಾದರೆ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದಿಟ್ಟಿದ್ದ ಪ್ರಶ್ನೆ. ಇದರಲ್ಲಿ ಏನು ಯಾರು ಹೇಳ್ತಕ್ಕ ರಾಜೀನಾಮೆ ಕೊಟ್ಬಿಡ್ತಾರೆ ಅಂತಿಲ್ಲ. ಅದು ಸುಮ್ಮನೆ ರಾಜೀನಾಮೆದು ಸುಮ್ಮನೆ ಒಂದು ಚಾಲೆಂಜ್ ಅಷ್ಟೆ. ಒಂದು ಚಾಲೆಂಜನ್ನು ಮುಖ್ಯಮಂತ್ರಿಗಳು ಹಾಕಿದ್ರು. ಈ ಬಗ್ಗೆ ಸನ್ಮಾನ್ಯ ಅಮಿತ್ ಶಾ ಅವರು ಉತ್ತರ ಕೊಡ್ತಾರೆ ಅಂತ ನಾನು ನಂಬಿಲ್ಲ. ಉತ್ತರ ಕೊಡುವುದಕ್ಕೆ ಅವರ ಬಳಿ ಉತ್ತರನೂ ಇಲ್ಲ. ಅವರು ನಿನ್ನೆ ಕರ್ನಾಟಕಕ್ಕೆ ಬಂದವರು ಏನು ಮಾಡಿದ್ರು? ಬೆಳಗ್ಗೆ ಕುಮಾರಸ್ವಾಮಿ ಅವ್ರ ಜೊತೆ ಬ್ರೇಕ್ಫಾಸ್ಟ್ ಮೀಟಿಂಗ್. ಅದೇನೋ ಅರ್ಧ ಗಂಟೆ ಲೇಟ್ ಆಯ್ತಂತೆ. ಒಂಬತ್ತು ಗಂಟೆಗೆ ತಿಂಡಿ ತಿನ್ನೋರು ಹತ್ತುವರೆಗೆ ಹನ್ನೊಂದು ಗಂಟೆಗೆ ತಿಂಡಿ ತಿಂದರು. ಪಾಪ ಶುಗರ್ ಗಿಗರ್ ಇದ್ದವ್ರು ಅಷ್ಟು ಲೇಟ್ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಒಂದ್ಸಲ ತಿಂಡಿ ತಿಂದು ಎರಡನೇ ಬಾರಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಇರ್ಬೋದು. ಅದರ ಜೊತೆಗೆ ಬಿ ಜೆ ಪಿಯ ಒಳಗಿರುವ ಭಿನ್ನಮತ ಏನಿದೆ, ಆ ಭಿನ್ನಮತಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬೊಬ್ಬರನ್ನೇ ಕರೆದು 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 ಅವ್ರ ತಲೆ ಮೇಲೆ ಟವಲ್ ಹಾಕಿ ಕಳಿಸಿದ್ರು. ಸೊ ಈ ಅಭ್ಯರ್ಥಿಗಳು ತಲೆ ಮೇಲೆ ಟವಲ್ ಹಾಕ್ಸ್ಕೊಂಡವ್ರು ಹೆಗಲ ಮೇಲೆ ತಲೆ ಮೇಲೆ ಎರಡೂ ಕಡೆ ಇರ್ಬೋದು ಹಾಕ್ಸ್ಕೊಂಡೋದವ್ರು ಓಕೆ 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 ಅಂತೇಳಿ, ಓ ಕೇಂದ್ರ ಗೃಹ ಸಚಿವರೇ ನಮಗೆ ಭರವಸೆ ಕೊಟ್ಟಿದ್ದಾರೆ, ನಮಗೇನೋ ಒಳ್ಳೇದಾಗುತ್ತೆ, ನೆಕ್ಸ್ಟ್ ಏನೋ ಇದು ಕೊಡ್ತಾರೆ ಅಂಥೇಳಿ ಅವರು ಹೋದರು. ಸಂಜೆ ಅವರು ನಡೆಸಿದ್ದು ರೋಡ್ ಶೋ, ಅದು ಚನ್ನಪಟ್ಟಣದಲ್ಲಿ. ಸೊ ಈ ರೋಡ್ ಶೋ ಸಂಬಂಧಪಟ್ಟಾಗೆ ನಮ್ಮ ಮಾಧ್ಯಮಗಳು ಇದು ಡಿ ಕೆ ಬ್ರದರ್ಸ್ ಅವರ ಭದ್ರಕೋಟೆ, ಇಲ್ಲಿ ಆ ಭದ್ರಕೋಟೆಯ ಕಲ್ಲುಗಳನ್ನು ಕೇಂದ್ರ ಗೃಹ ಸಚಿವರು ಚಾಣಕ್ಯರು ಅಲುಗಿಸುತ್ತಿದ್ದಾರೆ, ನಡಗಿಸುತ್ತಿದ್ದಾರೆ ಅಂತ ನಮ್ಮ ಮಾಧ್ಯಮಗಳು ಹೊಡ್ಕೊತಾ ಇದ್ದವು ಚಾನೆಲ್ಗಳು. ಚನ್ನಪಟ್ಟಣ ಡಿ ಕೆ ಬ್ರದರ್ಸ್ ಭದ್ರಕೋಟೆ ಅಲ್ಲ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾದವರು ಸನ್ಮಾನ್ಯ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಅದು ಅವರ ಕ್ಷೇತ್ರ. ಸೊ ಅವರ ವಿರುದ್ಧ ಸೋತವರು ಸಿ ಪಿ ಯೋಗೇಶ್ವರ್ ಅವರು. ಸೊ ಆದ್ದರಿಂದ ಅದು ಕುಮಾರಸ್ವಾಮಿಯವರ ಗಂಡು ಮೆಟ್ಟಿದ ನೆಲವೇ ಹೊರತು ಡಿ ಕೆ ಅವರದ್ದು ಅಥವಾ ಅವರ ಬ್ರದರ್ ಸುರೇಶ್ ಅವರದ್ದು ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಮಾಧ್ಯಮಗಳಿಗೆ ಡಿ ಕೆ ಬ್ರದರ್ಸ್ ಮೇಲೆ ಅಟ್ಯಾಕ್ ಮಾಡಬೇಕಾಗಿತ್ತು. ಅಮಿತ್ ಶಾ ಅನ್ನುವ ಚಾಣಕ್ಯ ಬಂದ, ಮುಗೀತು ಡಿ ಕೆ ಬ್ರದರ್ಸ್ ಅಂತ ಹೇಳಬೇಕಾಗಿತ್ತು. ಆದ್ದರಿಂದ ಚನ್ನಪಟ್ಟಣವನ್ನು ಕೂಡ ಅವರು ಹೋಗ್ಬಿಟ್ಟು ಡಿ ಕೆ ಬ್ರದರ್ಸ್ ಅವರ ಭೂಮಿ ಇದು ಒಂದು.
ವಾಸ್ತವವಾಗಿ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಗೆದ್ದರಿಂದ ಅವರು ಚನ್ನಪಟ್ಟಣದಲ್ಲಿ ಮಾತ್ರ ಮಾಡಿದ್ದು, ಬೇರೆ ಕಡೆ ಹೋಗಲಿಲ್ಲ. ಅದು ಒಂದು ಕಿಲೋಮೀಟರ್ ಅವರು ರೋಡ್ ಶೋ ಮಾಡಿದ್ರು. ಸೊ ಈ ಒಂದು ಕಿಲೋಮೀಟರ್ ರೋಡ್ ಶೋದಲ್ಲಿ ಭಾಳ ನನಗಂತೂ ಎಷ್ಟು ಖುಷಿ ಗೊತ್ತಾ, ಕುಮಾರಸ್ವಾಮಿ ಅವ್ರ ಪುತ್ರ ನಿಖಿಲ್ಲು, Yadiyoorappa ನವರ ಪುತ್ರ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರು ವಿಜಯೇಂದ್ರ ಅವರು, ಮೂಲೆಯಲ್ಲಿ ಒಂದು ಕಡೆ ಸಿ ಪಿ ಯೋಗೇಶ್ವರ್. ಆಗಲೇ ಒಂದು ಸುದ್ದಿ ಬರ್ತಾ ಇತ್ತು, ಸಿ ಪಿ ಯೋಗೇಶ್ವರ್ ಮತ್ತು ಕುಮಾರಸ್ವಾಮಿ ನಡುವೆ ಮತ್ತೆ ಭಿನ್ನಾಭಿಪ್ರಾಯ ಶುರುವಾಗಿದೆ, ಅವ್ರು ಬರ್ತಾರಾ ಇಲ್ವ ಅಂತ ಬಂದರು. ಅವರು ಬಂದು ಹಿಂಗೆ ನಿಂತ್ಕೊಂಡಿದ್ರು, ಮಧ್ಯಾಹ್ನ ಒಂದು ಎರಡು ಮೂರು ಘೋಷಣೆಗಳನ್ನ ಮಾಡಿದ್ರು, ಬಂದರು, ಓಕೆ ಫೈನ್. ಹಾಗೆ ಬಂದವರು ಸನ್ಮಾನ್ಯ ಅಮಿತ್ ಶಾ ಅವರು. ಬಹುತೇಕ ಸಂದರ್ಭಗಳಲ್ಲಿ ಅವರು ಏನು ಬಿ ಜೆ ಪಿ ಕಾರ್ಯಕರ್ತರ ಸಭೆಯನ್ನು ಮಾಡಿದ್ರು, ಅಲ್ಲಿ ಹೊಂದಾಣಿಕೆ ಬಗ್ಗೆ ಮಾತನಾಡಿದ್ರು. ಆದರೆ ಅಲ್ಲಿ ಪರಿವಾರವಾದದ ಬಗ್ಗೆ ಮಾತಾಡಿದ್ರು. ಬಿ ಜೆ ಪಿಯವರು ಅವರ ಕಾರ್ಯಕರ್ತರು ಇರಬೇಕಾದ್ರೆ ಕುಟುಂಬ ರಾಜಕಾರಣವನ್ನು ವಿರೋಧಿಸಿ, ನಾನು ಮೋದಿಯವರು ನಮಗೆಲ್ಲ ಕುಟುಂಬ ರಾಜಕಾರಣ ಕಂಡ್ರಾಗಲ್ಲ, ನಾವು ಡೆಡ್ ಆಗೇನಷ್ಟು ಕುಟುಂಬ ರಾಜಕಾರಣ ನಾವು ಮಾಡೋದಕ್ಕೆ ಅವಕಾಶ ಕೊಡಲ್ಲ ಅಂತ ಭಾಷಣ ಹೊಡೆಯೋದು. ಆ ಭಾಷಣ ಹೊಡಿಬೇಕಾದ್ರೆ ಪಕ್ಕದಲ್ಲಿ ವಿಜೇಂದ್ರ ಕೂತಿರೋದು, ಆಗ ಈ ಕಡೆ Yadiyoorappa. ಸುಳ್ಳುಗಳನ್ನು ಯಾವ ರೀತಿ ತಲೆ ಮೇಲೆ ಹೊಡೆದಾಗ ಹೇಳ್ತಾರೆ ಅಮಿತ್ ಶಾ ಅವರು ನೋಡಿ. ಅದಾದ ಮೇಲೆ ನೀವು ರೋಡ್ ಶೋ ಮಾಡಬೇಕಾದ್ರೆ ಕುಮಾರಸ್ವಾಮಿ ಅವ್ರನ್ನ, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ, ಅವ್ರ ಕುಟುಂಬವನ್ನು, ಡಾಕ್ಟರ್ ಮಂಜುನಾಥ ಕೂರಿಸ್ಕೊಂಡೆ ಹೇಗ್ರಿ ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತೀರಿ ನೀವು? ಎಟ್ಲೀಸ್ಟು ಎಟ್ಲೀಸ್ಟ್ ನಿಮ್ಗೊಂದು ಹೃದಯ ಮನಸ್ಸು ಅನ್ನೋದಿಲ್ವಾ? ಒಪ್ಕೊಂಡಿದ್ದೀವಿ ಅಂತ ಹೇಳಿ ನಾವು ಕುಟುಂಬ ರಾಜಕಾರಣದ ಪರವಾಗಿದ್ದೇವೆ. ಆವಾಗ ಹಾಗೆ ಹೇಳ್ಬಿಟ್ರೆ ಅವರಿಗೊಂದು ದೊಡ್ಡ ಅಸ್ತ್ರವೇ ಇಲ್ಲದಂತಾಗತ್ತೆ. ನೆಹರು ಕುಟುಂಬದ ಮೇಲೆ ಜಾಡಿಸೋದಕ್ಕೆ ಅಸ್ತ್ರ ಇರಲ್ಲ. ಆದ್ದರಿಂದ ಪರಿವಾರವಾದದ ವಿರುದ್ಧ ಅಂತ ಮಾತನಾಡ್ತಾರೆ. ಎಲ್ಲ ರಾಜ್ಯಗಳಲ್ಲೂ ಕೂಡ ಪರಿವಾರ ಪರಿವಾರವಾದವನ್ನು, ಕೌಟುಂಬಿಕ ರಾಜಕಾರಣವನ್ನು ಪೋಷಿಸುತ್ತಾ, ಬೆಳೆಸುತ್ತಾ, ನೀರು ಹಾಕ್ತಾ, ಅದಕ್ಕೆ ಆಮ್ಲಜನಕ ಕೊಡ್ತಾ ಬಂದವರೇ ಇವರಲ್ರಿ. ಇತ್ತೀಚಿನ ವರ್ಷಗಳಲ್ಲಿ ಎಲ್ಲ ರಾಜ್ಯಗಳ ಒಂದೊಂದಾಗಿ ನೋಡ್ತಾ ಬನ್ನಿ, ಬಿ ಜೆ ಪಿ ಯಾವ್ಯಾವ ರಾಜ್ಯಗಳಲ್ಲಿ ಕುಟುಂಬ ರಾಜಕಾರಣವನ್ನು ನಡೆಸ್ತಾ ಬಂದಿದೆ. ಆದರೆ ಏನು ಗೊತ್ತಾ, ಸುಳ್ಳು ಹೇಳುವುದಕ್ಕೊಂದು ಬಂಡತನ ಬೇಕಂದ್ರೆ, ಮತ್ತು ಸುಳ್ಳು ಹೇಳುವ ವ್ಯಕ್ತಿ ತಮ್ಮ ಹೃದಯ ಮತ್ತು ಮನಸ್ಸುಗಳನ್ನು ಕಲ್ಲಾಗಿ ಮಾಡ್ಕೋಬೇಕು. ಅದಿಲ್ಲದಿದ್ರೆ ಸುಳ್ಳು ಹೇಳುವುದು ಅಷ್ಟು ಸುಲಭ ಅಲ್ಲ. ಸುಳ್ಳುಗಳು ಕಾಡ್ತಾ ಹೋಗ್ತವೆ. ನಾವು ಯಾವುದೋ ಸಣ್ಣ ಪುಟ್ಟ ಸುಳ್ಳು ಹೇಳ್ಬಿಡ್ತೀವಿ, ಅಪಾಯಕಾರಿ ಅಲ್ಲದ ಸುಳ್ಳುಗಳು ಅಂತೀವಿ. ಸುಮ್ಮನೆ ಅಪಾಯಕಾರಿ ಅಲ್ಲದ ಒಂದು ಸುಳ್ಳು ಹೇಳಿರ್ತೀವಿ, ಅದರಿಂದ ಯಾರಿಗೂ ಅಪಾಯ ಆಗಲ್ಲ. ತಕ್ಷಣದ ಪರಿಸ್ಥಿತಿ ನಿಭಾಯಿಸುವುದಕ್ಕೆ ಅಥವಾ ಆಗಬಹುದಾದ ಯಾವುದೋ ಒಂದು ಅವಘಡದಿಂದ ತಪ್ಪಿಸಿಕೊಳ್ಳೋದಕ್ಕೆ ನಾವು ಒಂದು ಸಣ್ಣ ಸುಳ್ಳು ಹೇಳ್ಬಿಟ್ಟಿರ್ತೀವಿ ಅಲ್ವಾ? ಹಾಗೆ ಹೇಳಬೇಕಾದ್ರೂ ಎಲ್ಲೋ ಒಳಗೆ ಕೊರಿತಾ ಇರುತ್ತೆ, ಇದೊಂದು ಸಣ್ಣ ಸುಳ್ಳು ಹೇಳಂಗಾಗೋಯ್ತಾರಪ್ಪ, ಯಾಕೆ ಹೇಳ್ಬೇಕಿತ್ತು ನಾನು. ಆದರೆ ಇಷ್ಟು ದೊಡ್ಡ ಸುಳ್ಳು ಸಾವಿರಾರು ಜನರ ಎದುರು ಇದು ಎಂತಹ ದುರಹಂಕಾರ ಸ್ವಾಮಿ! ಇಂತಹ ಸುಳ್ಳುಗಳನ್ನು ಹೇಳೋದಕ್ಕೆ ಧೈರ್ಯ ಬೇಕು. ಈ ಸುಳ್ಳಿನ ಮಂಟಪವನ್ನು ಕಟ್ಟಿದವರು, ಸುಳ್ಳಿನ ಮೂಲಕನೇ ಅಧಿಕಾರಕ್ಕೆ ಬಂದವರು, ಸುಳ್ಳಿನ ಮೂಲಕವೇ ಪ್ರಭುತ್ವವನ್ನು ನಡೆಸ್ತಾ ಇರುವವರು, ಲಜ್ಜೆ ಅನ್ನುವುದು ಮರೆಯಾದ ಮಾತ್ರ ಸಾಧ್ಯ. ಅಟ್ಲೀಸ್ಟ್ ಲಜ್ಜೆ ಅನ್ನೋದು ಮರೆಯಾದರೆ ಸ್ವಲ್ಪ ಒಂಥರ ಆತ್ಮ ಹೃದಯ ಅನ್ನೋದಿದ್ದರೆ ಆವಾಗ ಸುಳ್ಳು ಹೇಳೋದಕ್ಕೆ ಭಯ ಆಗುತ್ತೆ. ಆದರೆ ಸುಳ್ಳಿನ ಮಂಟಪದಲ್ಲಿ ಸುಳ್ಳು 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 ಅನ್ನೋದೇನಿದೆ, ಆ ಸುಳ್ಳಿನ ಮೂಲಕನೇ ಎಲ್ಲವನ್ನ ಸೃಷ್ಟಿಸ್ತಾ ಹೋಗುದು. ಅಂತಹ ಒಂದು ಸುಳ್ಳಿನ ಸಾಮ್ರಾಜ್ಯ ಏನಿದೆ, ಆ ಸಾಮ್ರಾಜ್ಯದ ಮೊದಲ ಕಲ್ಲು ಕಲ್ಲನ್ನು ಈ ಚುನಾವಣೆ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಹಾಕಿದ್ರು. ಇಟ್ಟಂಗಿ ಹಾಕ್ಬಿಟ್ಟು ಅದಕ್ಕೆಲ್ಲ ಸಿಮೆಂಟ್ ಹಾಕ್ತಿದ್ದಾರೆ ಸುಳ್ಳು ಹೇಳ್ಕೊಬಿಟ್ಟು. ಆದರೆ ಅವರು ಉತ್ತರ ಕೊಡಲೇಬೇಕು. ಯೋಚಿಸಿ, ನಾನು ಯೋಚನೆ ಮಾಡ್ತಾ ಇದ್ದೇನೆ, ಕರ್ನಾಟಕ ಈ ರೀತಿ ಬರಗಾಲದಲ್ಲಿ ಒದ್ದಾಡ್ತಿದೆ, ಪ್ರತಿದಿನ ಮರ್ಕ್ಯುರಿ ಏರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಜನಕ್ಕೆ ಸಂಬಂಧಪಟ್ಟ ಒಂದೇ ಒಂದು ಮಾತನ್ನು ಅಮಿತ್ ಶಾ ಆಡಿದ್ರ? ಅಟ್ಲೀಸ್ಟ್ ಈ ಬರಗಾಲದಲ್ಲಿ ಕರ್ನಾಟಕ ಏನಿದೆ ತತ್ತರಿಸ್ತಾ ಇದೆ, ನಾವು ಏನಾದರೂ ಮಾಡ್ತೀವಿ ಅಂತಾದರೆ ಮೂರು ತಿಂಗಳಿಂದ ಕೊಟ್ರಿ, ನಾಲ್ಕು ತಿಂಗಳಿಂದ ಕೊಟ್ರಿ, ಅವತ್ತು ಕೊಟ್ರಿ ಅಂತ ಟೆಕ್ನಿಕಲ್ ಮಾತಾಡುವ ದುಷ್ಟತನ ಏನಿದೆ, ಈ ದುಷ್ಟತನ ನಮ್ಗೆ ಅರ್ಥ ಆಗಬೇಕು. ನೀವು ಚುನಾವಣೆಯಲ್ಲಿ ಮತದಾನ ಮಾಡುವಾಗ ರಾಜಕಾರಣದ ಸುಳ್ಳು ಮತ್ತು ದುಷ್ಟತನದ ಅರಿವು ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನಾನು ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಾವು ತಮ್ಮ ಕೃಪಾಶೀರ್ವಾದ ನನ್ನನ್ನು ಉಳಿಸಿದೆ. ನನ್ನನ್ನು ಉಳಿಸುವವರು, ಬೆಳೆಸುವವರು, ನನ್ನ ಸ್ವತಂತ್ರ ಧ್ವನಿ ಅಡಗದಂತೆ ನೋಡ್ತಾ ಇರೋರು ತಾವು. ತಮಗೊಂದು ಸಣ್ಣ ಕೃತಜ್ಞತೆಯನ್ನು ನಾನು ಸಲ್ಲಿಸಲೇಬೇಕು ಅಲ್ವಾ? Anyway, I am thankful to you. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.